ಗ್ಯಾರಂಟಿ ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಆರೋಪ.
ಅದು ಅದು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದಕ್ಕೆ ದುಡ್ಡು ಬೇರೆ ಇದೆ, ಬರಗ ಬರಗಾಲಕ್ಕೆ ದುಡ್ಡು ಬೇರೆ ಇದೆ, ಬರಗಾ ಬರಗಾಲಕ್ಕೆ ದುಡ್ಡು ಬೇರೆ ಇದೆ, ಈ ಕಾರ್ಯಕ್ರಮ ದುಡ್ಡು ಬೇರೆ ಇದೆ, ಇದು ಇದು ಕಾರ್ಯಕ್ರಮ ಬೇರೆ.
ಅಲ್ಲಲ್ಲ, ಇವಾಗ ಏನು ಗ್ಯಾರಂಟಿ ಸಮಾವೇಶಗಳನ್ನ ಜಿಲ್ಲಾವಾರು ಕ್ಷೇತ್ರವಾರು ಮಾಡ್ತಾ ಇದ್ದೀರಲ್ಲ, ಅದಕ್ಕೆ
ಸಮಾವೇಶ ಕೂಡ ಸರ್ಕಾರದಕ್ಕೆ ಪ್ರಾಯೋಜನ ಮಾಡಿದೆ, ಮಾಡಲಿಕ್ಕೆ ದುಡ್ಡು ಕೊಡಲಿಕ್ಕೆ ಮಾಡಿದೆ. ಕುಡಿ ನೀರಿಗೆ ಸಾಕಷ್ಟು ದುಡ್ಡನ್ನು ಕೊಟ್ಟಿದೆ ಜಿಲ್ಲಾಧಿಕಾರಿಗಳಿಗೆ. ಸೊ ಟ್ಯಾಂಕರ್ ಮೂಲಕ ಅನಿವಾರ್ಯವಾದರೆ ಕೊಡಲಿಕ್ಕೆ ಕೂಡ ಪ್ರಾಯೋಜನ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಅದಕ್ಕೆ ಯಾಕಂದರೆ ಅದಕ್ಕೆ ವಿಷಯ ಬೇರೆ, ಇದು ವಿಷಯ ಬೇರೆ, ಅದಕ್ಕೆ ದುಡ್ಡು ಬೇರೆ ಇದೆ, ಇದಕ್ಕೆ ಸಪ್ರೇಟಾಗಿ ದುಡ್ಡಿದೆ.
ಪಕ್ಷದ ಒಂದು ರಾಜಕೀಯ ಇದು ಒಂದು ಪ್ರಚಾರಕ್ಕೆ ಇನ್ನು ಅನಿವಾರ್ಯತೆ ಆಗಿಬಿಡುವ ಅಂತ ಅನ್ನೋದು. ಈಗಾಗಲೇ ಸುಮಾರು ಇಲ್ಲಿ ಇರುವಂತ ಗ್ಯಾರಂಟಿಗಳಿಗೆ ಸಾಕಷ್ಟು ಕೆಲವೊಂದಿಷ್ಟು ಪರ ವಿರೋಧಗಳು ಕೂಡ ನಡೀತಾ ಇರುವುದು.
ಪರ ವಿರೋಧಕ್ಕಿಂತನೂ ಅದು ಲಾಭ ಏನೋದು ಭಾಳ ಮುಖ್ಯ.
ಫೈಲ್ ಆಗ್ತಾ ಇದೆ.
ಲಾಭ ಏನಾಗ್ತದೆ ಅನ್ನೋದು ಭಾಳ ಮುಖ್ಯ ಅಲ್ಲ. ವಿರೋಧ ಅಂತ ಮಾಡೇ ಮಾಡ್ತಾರೆ ವಿರೋಧ ಪಕ್ಷದವರು. ಅದರ ಲಾಭ ಎಷ್ಟು ಜನಕ್ಕೆ ಆಗ್ತಾಯಿದೆ, ಎಷ್ಟು ಜನಕ್ಕೆ ಇವತ್ತು ಮಹಿಳೆಯರಿಗೆ ನೌಕರಿ ಮಾಡೋಂಥವ್ರಿಗೆ ಲಾಭ ಆಗಿದೆ. ಬಸ್ನಿಂದ ಹೋಗಲಿಕ್ಕೆ ಫ್ರೀ, ಬರಲಿಕ್ಕೆ ಫ್ರೀ. ಮೊದಲ ಚಾರ್ಜ್ ಇತ್ತದು, ವಿದ್ಯುತ್ತಿಂದ ಉಳಿತಾಯ ಆಗ್ತಾಯಿದೆ. ಎರಡು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ. ಸುಮಾರು ಬೆನಿಫಿಟ್ಸ್ ಆಗಿದೆ. ಬರೀ ವಿರೋಧ ಪಕ್ಷದವ್ರು ಕೇಳೋದು ಅಷ್ಟೇ ಅಲ್ಲ, ಜನರು ನಾವು ಕೇಳಬೇಕಾಯ್ತು. ಜ.
ಅಲ್ಲ, ಭೀಕರ ಬರದಲ್ಲಿ ಜನ ಕುಡಿಯುವ ನೀರಿನ.